ಕರ್ನಾಟಕಕ್ಕೆ ಬಂದು ಕಾಲೇಜಲ್ಲಿ ಕನ್ನಡ ಹಾಡು ಹಾಡೋದಕ್ಕೆ ಹಿಂದೇಟು ಹಾಕಿದ್ದಂಥ ಸೋನು ನಿಗಮ್ ಅವರು ಒಂದು ಅವಹೇಳನಕಾರಿಯಾಗಿ ಮಾತನಾಡಿರ್ತಕ್ಕಂಥ ಜೊತೆಗೆ ವಿವಾದಾತ್ಮಕ ಹೇಳಿಕೆ ಈಗ ಸಾಕಷ್ಟು ಚರ್ಚೆ ಕಾರಣ ಆಗ್ತಾ ಇರ್ತದೆ. ಇವತ್ತು ಫಿಲಂ ಚೇಂಬರಲ್ಲಿ ಒಂದು ಮಹತ್ವದ ಸಭೆ ಆಯಿತು. ಸಭೆಯಲ್ಲಿ Shamitha Malnad ಅವರು ಕೂಡ ಇದ್ದರು. ಸೊ ಅವ್ರನ್ನೇ ಮಾತಾಡ್ಸೋಣ. ಮ್ಯಾಮ್, ಈಗ ಸಭೆಯಲ್ಲಿ ಹಾಜರಾಗಿದ್ರಿ. ಸಭೆಗೆ ಮುಂಚೆ ಏನು ಚರ್ಚೆ ಮಾಡಲಾಯಿತು? ಸೋನು ನಿಗಮ್ ಅವರ ಒಂದು ವಿವಾದಾತ್ಮಕ ಹೇಳಿಕೆ ಬಗ್ಗೆ ನೀವೇನು ಹೇಳ್ತೀರಿ ಅಂತ?
ಮೊದಲಿಗೆ ಸೋನು ನಿಗಮ್ ಅವರ ಬಹಳ ಅಪ್ಪಟ ಅಭಿಮಾನಿಯಾಗಿ ಅದ್ಭುತವಾದಂಥ ಅವರ ಗಾಯಕಿತನಕ್ಕೆ ತಲೆದೂಗ್ತಾ ನಾವೆಲ್ಲರೂ ಅವರ ದೊಡ್ಡ ಅಭಿಮಾನಿಗಳು. ಆ ಅಭಿಮಾನ ಬೇರೆ. ಒಬ್ಬ ಕನ್ನಡಿಗಳಾಗಿ ಆ ಒಂದು ಸಂದರ್ಭ ನೀವೇನು ಹೇಳಿದ್ರಿ, ಏನು ನಡೀತಿದೆ, ನಮ್ಮನ್ನ ಅಂದರೆ ಕನ್ನಡದಲ್ಲಿರುವಂಥ ಎಲ್ಲ ಕನ್ನಡಿಗರನ್ನು ಒಂದು ಮಟ್ಟಿಗೆ ಭಯೋತ್ಪಾದಕರಿಗೆ ಹೋಲಿಸಿರುವಂಥ ಏನು ಇನ್ಸಿಡೆಂಟ್ ನಡೀತು, ಗೊತ್ತೋ ಗೊತ್ತಿಲ್ಲದೇನೋ ಆಗಿದೆ. ಆ ಒಂದು ಇನ್ಸಿಡೆಂಟ್ ಏನಾಗಿದೆ ಅದು ಖಂಡಿತ ಖಂಡಿಸ್ತೀನಿ ನಾನು.
ಎಸ್ ಮೇಡಮ್, ಈಗ ಘಟನೆ ಆಯಿತು. ಸೊ ಬಟ್ ಒಂದು ವಿಡಿಯೋ ಕೂಡ ಹರಿಬಿಡ್ತಾರೆ, ಬಟ್ ಅದರಲ್ಲಿ ಕ್ಷಮೆ ಕೇಳ್ಬೋದಾಗಿತ್ತು, ಬಟ್ ಸಮರ್ಥನೆ ಮಾಡ್ಕೊಳ್ಳುವಂಥ ನಿಟ್ಟಿನಲ್ಲಿ ಮಾತಾಡ್ತಾರೆ. ಸೊ ಅದು ಮತ್ತಷ್ಟು ಕನ್ನಡಿಗರ ಆಕ್ರೋಶಕ್ಕೆ ಕಾರಣ ಆಯಿತು. ಸೊ ಅವ್ರನ್ನ ಬ್ಯಾನ್ ಮಾಡಬೇಕು ಅನ್ನುವಂಥ ಕೂಗು ಕೇಳಿ ಬರ್ತಾ ಇದೆ. ನೀವೇನು ಹೇಳ್ತೀರಿ ಒಬ್ಬ ಗಾಯಕರಾಗಿ ಇಷ್ಟು ವರ್ಷ ಜರ್ನಿ ನೋಡಿ?
ಡೆಫಿನೆಟ್ಲಿ ಈಗ ನಾವು ಇಂಡಸ್ಟ್ರಿನಲ್ಲಿ ಒಬ್ಬ ಕಂಪೋಸರ್, ಸಿಂಗರ್ ಆಗಿ ಸಿನಿಮಾದಲ್ಲಿ ಕೆಲಸ ಮಾಡ್ತಾ ಎಲ್ಲ ವಿಭಾಗಗಳಲ್ಲೂ ನೋಡ್ತಾ ಬರ್ತಾ ಇರೋದ್ರಿಂದ ಮೊದಲಿಗೆ ನಿಮಗೆ ತಾಳ್ಮೆ ಬಹಳ ಮುಖ್ಯ ಆಗುತ್ತೆ ಒಬ್ಬ ಕಲಾವಿದರಾಗಿ. ಸ್ಟೇಜ್ ಶೋ ಮಾಡ್ಬೇಕಾದ್ರೆ ತುಂಬ ಕಾಮನ್ನು ಸರ್, ತುಂಬ ಕಾಮನ್ನು. ಎಲ್ಲರೂ ಕೇಳ್ತಾರೆ, ನಾವು ಕನ್ನಡ ಆಡ್ಬೇಕಾದ್ರೆ ತಮಿಳ್ ಹಾಡಿ ಅಂತಾರೆ, ತಮಿಳ್ ಆಡಿದ್ರೆ ತೆಲುಗು ಹಾಡಿ ಅಂತ ಹೇಳ್ತಾರೆ. ಇಲ್ಲ ನಾವು ಬರೀ ಕನ್ನಡನೇ ಹಾಡೋದು ಅಂತಂದಾಗ ಕನ್ನಡದಲ್ಲಿ ಮತ್ತೆ ನಿಮ್ಗೆ ಇಂಥದೇ ಹಾಡಬೇಕು, ಇಂಥ ಗಾಯಕರದ್ದು ಬೇಕು, ಇಂಥ ಹೀರೋದು ಹಾಡಿ, ಅವ್ರದ್ದೇ ಹಾಡಿ ಅಂತ ಕಿರ್ಚ್ತಾ ಇರ್ತಾರೆ. ಆಮೇಲೆ ಎದುರುಗಡೆಯಿಂದ ನಮಗೆ ಒಂಥರ ಕೋಪದಲ್ಲಿ ಕೆಲವೊಂದು ಬಾಟ್ಲ್ಗಳನ್ನ ಎಲ್ಲ ಎಸೆಯೋದು ಇದೆ, ಆಗಿದೆ, ಎಲ್ಲರಿಗೂ ಆಗಿರುತ್ತೆ.